ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ಸಂಸ್ಕೃತದಲ್ಲಿ ಕೂಷ್ಮಾಂಡ ಎಂದರೆ ಕುಂಬಳಕಾಯಿ ಅಂತ ಅರ್ಥ ಬರುತ್ತೆ. ಕುಂಬಳಕಾಯಿಗೂ ಮತ್ತು ಈ ದೇವಿಗೆ ಏನು ಸಂಬಂಧ ಅಂತ ನೋಡ್ತಿದ್ದೀರಾ? ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಕು ಅಂದರೆ ಸಣ್ಣ ಗಾತ್ರದ್ದು, ಉಷ್ಮ ಅಂದರೆ ಶಕ್ತಿ, ಮತ್ತು ಅಂಡ ಅಂದರೆ ಭ್ರೂಣ ಅಂತ ಅರ್ಥ ಬರುತ್ತೆ. ಅದರಿಂದ ತನ್ನ ಒಡಲಿನಲ್ಲಿ ಬ್ರಹ್ಮಾಂಡವನ್ನೇ ಇಟ್ಕೊಂಡಂತಹ ದೇವಿಯೇ ಈ ಕೂಷ್ಮಾಂಡ ದೇವಿ. ಈ ತಾಯಿಯ ಬಗ್ಗೆ ಎಷ್ಟು ವರ್ಣನೆ ಮಾಡಿದರೂ ಸಾಲದು. ಎಂಟು ಕೈಗಳನ್ನು ಮತ್ತು ಕೈಯಲ್ಲಿ ಕಮಲ, ಬಾಣ, ಬಿಲ್ಲು, ಕಮಂಡಲ, ಚಕ್ರ, ಗದೆ ಮತ್ತು ಜಪಮಾಲೆಯನ್ನು ಕೈಯಲ್ಲಿ ಹಿಡಿದಿದ್ದಾಳೆ. ಇವಳು ಅತ್ಯಂತ ಶಕ್ತಿಶಾಲಿ ದೇವತೆ. ಆಯುರ್ವೇದದ ಪ್ರಕಾರ ಕುಂಬಳಕಾಯಿ ಜ್ಞಾನವನ್ನು ಸೂಚಿಸುತ್ತೆ ಮತ್ತು ತೇಜಸ್ಸನ್ನು ಹೆಚ್ಚಿಸುವ ಗುಣವನ್ನು ಹೊಂದಿದೆ. ಹಾಗಾಗಿ ಕೂಷ್ಮಾಂಡ ದೇವಿ ಅಂತ ಕರೀತಾರೆ. ಕೂಷ್ಮಾಂಡ ದೇವಿಯನ್ನು ಪೂಜಿಸಿ ಶತ್ರುಗಳ ವಿರುದ್ಧ ಜಯವನ್ನು ಸಾಧಿಸ್ಬೋದು. ಮನೆಯಲ್ಲಿ ಶಾಂತಿ, ಸಂತೋಷ ನೆಲೆಸುತ್ತೆ. ದಾರಿದ್ರ್ಯ, ರೋಗ ಮತ್ತು ಕಷ್ಟಗಳಿಂದ ಮುಕ್ತಿ ಕೂಡ ಸಿಗುತ್ತೆ. ಸಿಂಹದ ಮೇಲೆ ಏರಿ ಕುಂತಂಥ ತಾಯಿಯು ಸಾಧನೆ ಮತ್ತು ಸಂಪತ್ತನ್ನು ಹೆಚ್ಚಿಸುತ್ತಾಳೆ. ಇನ್ನು ಈ ತಾಯಿಯನ್ನು ಹೇಗೆ ಪೂಜಿಸಬೇಕು, ಆರಾಧನೆ ಮಾಡಬೇಕು ಅಂದರೆ, ಮುಂಜಾನೆ ಬೇಗ ಎದ್ದು ಸ್ನಾನವನ್ನು ಮುಗಿಸಿ ಶುದ್ಧರಾಗಬೇಕು. ನಂತರ ತಾಯಿಯನ್ನು ಧೂಪ, ದೀಪ, ಅಕ್ಷತೆ, ಕೆಂಪು ಹೂವುಗಳು, ಬಿಳಿ ಕುಂಬಳಕಾಯಿ, ಹಣ್ಣುಗಳು ಮತ್ತು ಒಣ ಹಣ್ಣುಗಳು ಇತ್ಯಾದಿಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ನಂತರ ತಾಯಿಗೆ ಅವಳಿಗೆ ಪ್ರಿಯವಾದಂತಹ ಕುಂಬಳಕಾಯಿ ಹಲ್ವ, ಮಾಲ್ಪುವ ಮತ್ತು ಮೊಸರನ್ನು ನೈವೇದ್ಯವನ್ನು ಮಾಡಬೇಕು. ಪೂಜೆಯ ಕೊನೆಯಲ್ಲಿ ಕೂಷ್ಮಾಂಡ ದೇವಿಯನ್ನು ಪ್ರಾರ್ಥಿಸಿ ಆರತಿಯನ್ನು ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಕೂಷ್ಮಾಂಡ ತಾಯಿಯ ಮಂತ್ರ ಏನಂದರೆ, ಯಾದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ತಾಯಿಯ ಮಂತ್ರವನ್ನು ಐವತ್ನಾಲ್ಕು ಬಾರಿ ಅಥವಾ ನೂರ ಎಂಟು ಬಾರಿ ಜಪಿಸುತ್ತಾ ಪೂಜೆಯನ್ನು ನೆರವೇರಿಸಬೇಕು. ನವರಾತ್ರಿಯ ಸಮಯದಲ್ಲಿ ಕೂಷ್ಮಾಂಡ ದೇವಿಯನ್ನು ಪೂಜಿಸೋದ್ರಿಂದ ಯಾವ ರೀತಿಯ ರೋಗಗಳಿದ್ದರೂ ನಾಶವಾಗುತ್ತೆ, ಸಮಸ್ಯೆಗಳಿದ್ದರೂ ಶೀಘ್ರದಲ್ಲೇ ಪರಿಹಾರ ಸಿಗುತ್ತೆ, ಉತ್ತಮ ಆರೋಗ್ಯ ದೀರ್ಘಾಯುಷ್ಯವನ್ನು ಪಡೆಯುತ್ತಾರೆ ಎಂಬಂತಹ ನಂಬಿಕೆ ಇದೆ. ಈ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಸಿಹಿ ಕುಂಬಳಕಾಯಿಯನ್ನು ಅರ್ಪಿಸೋದ್ರಿಂದ ಭಕ್ತನು ತನ್ನ ಭಕ್ತಿಗೆ ಅನುಸಾರವಾಗಿ ಶಕ್ತಿಯನ್ನು ಮತ್ತು ಬುದ್ಧಿವಂತಿಕೆಯನ್ನು ಹೊಂದುತ್ತಾನೆ ಎಂಬಂತಹ ನಂಬಿಕೆ ಕೂಡ ಇದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರಲು ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಧನ್ಯವಾದಗಳು.